ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ವಿಜಯಪುರ ಜಿಲ್ಲೆ ಸುಕ್ಷೇತ್ರ ಹೊನ್ನುಟಗಿ ಗ್ರಾಮದಲ್ಲಿ ಶ್ರೀ ಮಲ್ಲಿಕಾರ್ಜುನ ನೂತನ ದೇವಸ್ಥಾನ ಲೋಕಾರ್ಪಣೆ, ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ನೆರವೇರಿತು. ಸಕಲ ವಾದ್ಯ ವೈಭವದೊಂದಿಗೆ ಶ್ರೀ ಮಲ್ಲಿಕಾರ್ಜುನ ಮೂರ್ತಿ ಹಾಗೂ ಕಳಸ ಪಲ್ಲಕ್ಕಿಯ ಭವ್ಯ ಮೆರವಣಿಗೆ ಗ್ರಾಮದ ವಿವಿಧ ಮುಖ್ಯ ರಸ್ತೆಯಿಂದ ನೂತನ ದೇವಸ್ಥಾನದವರೆಗೆ ವಿವಿಧ ಕಲಾ ತಂಡಗಳಿಂದ ಡೊಳ್ಳು, ಬಾಜಿ, ಭಜಂತ್ರಿ, ಪೂರವಂತರ ವೀರಭದ್ರದೇವರ ಕಸರತ್ತುಗಳಿಂದ ರಸ್ತೆ ಉದ್ದಕ್ಕೂ ಮೆರುಗು ತರುವಂತಿತ್ತು. ಗ್ರಾಮದ ಸುಮಂಗಲೆಯರು ಕುಂಭ ಕಳಸಗಳ ಭವ್ಯ ಮೆರವಣಿಗೆ ಭಕ್ತಿಭಾವ ನಿಷ್ಠೆ ಗ್ರಾಮದ ಜನ ಮೂಕ ವಿಸ್ಮಿತರನ್ನಾಗಿ ನೋಡುವಂತಿತ್ತು. ಹೊನ್ನುಟಗಿ ಗ್ರಾಮದಲ್ಲಿ ಭಕ್ತಿ ಭಾವದಿಂದ ಸಡಗರ ನೋಡುಗರ ಕಣ್ಣಿಗೆ ಹಬ್ಬದ ವಾತಾವರಣ ನೆನಪು ತರುವಂತಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ವಿಶ್ವಪ್ರಭು ದೇವ ಶಿವಾಚಾರ್ಯರು ಸಾರಂಗಮಠ್, ಸಹ ಸಾನ್ನಿಧ್ಯ ಶ್ರೀ ಪೂಜ್ಯ ಮಾತೋಶ್ರೀ ಯೋಗೇಶ್ವರಿ ತಾಯಿ ಆರೂಢಾಶ್ರಮ ಬುರ್ನಾಪುರ್, ಮಾತೋಶ್ರೀ ಸಂಗೀತ ಶ್ರೀ ಶಶಿಕಾಂತ್ ಗುರುಜಿ ಇಂಚಿಗೇರಿ ಮಠ್, ಅಧ್ಯಕ್ಷತೆ ಮಾನ್ಯ ಶ್ರೀ ವಿಠಲ್ ಕಟಕದೊಂಡ್ ಶಾಸಕರು ನಾಗಠಾಣ್, ಉದ್ಘಾಟನೆ ಉಮೇಶ್ ಕಾರಜೋಳ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ನಗರ ಶಾಸಕರು ವಿಜಯಪುರ, ಶ್ರೀಮತಿ ಸುಶೀಲಾಬಾಯಿ ಬಿರಾದಾರ್, ಶ್ರೀಮತಿ ಸಾವಿತ್ರಿ, ಶ್ರೀ ಪ್ರಫುಲ್ ಕುಮಾರ್ ಮಂಗಣ್ಣವರು, ಶ್ರೀ ರಾಜುಗೌಡ ಬಿ ಪಾಟೀಲ್ ಮುಂತಾದವರು ಹಿರಿಯರು ಉಪಸ್ಥಿತರಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಇದ್ದಾರೆ. ದಯಮಾಡಿ ಮುಂಭಾಗದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಸರಿಬೇಕು, ಅಲ್ಲಿ ಫೋಟೋದಲ್ಲಿ ತೊಂದರೆ ಆಗ್ತಾ ಇದೆ. ಆತ್ಮೀಯರೇ, ಧಾನ್ಯಗಳನ್ನ ಕೂರಿಗೆ ಮೂಲಕ ಭೂಮಿ ತಾಯಿಗೆ ತಾವು ಅರ್ಪಣೆ ಮಾಡಿ. ತದನಂತರ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಬಸನಗೌಡ ರಾಮನಗೌಡ ಪಾಟೀಲ್ರು, ಜೊತೆಗೆ ನಾಗ್ತಾನ್ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ ವಿಠಲ್ ಕಟಕಧೋಂಡ್ ಸಾಹೇಬರು ಕೂರಿಗೆಯನ್ನ ಬಿತ್ತುವುದರ ಮೂಲಕ ಈ ರೈತಾಪಿ ವರ್ಗದ ಕೂರಿಗೆಗೆ ತಾವು ಧಾನ್ಯಗಳನ್ನ.
ಈಗ ಟ್ರಕ್ನಾಗ ಬರೋರು, ಟ್ರ್ಯಾಕ್ಟರ್ನಾಗ ಬರೋರು, ಟ್ರ್ಯಾಕ್ಟರ್ ಅಂತರು ಅವಾಗ ಹೆಗಡೆಯವರು ಬಂದಾಗ ಅದು ನೋಡಿದ್ವಿ. ಅವಾಗ ನಾವು ಸಣ್ಣವರಿದ್ದಾಗ ಫುಲ್ ಹೆಗಡೆಯವ್ರು ಬರ್ತಾರಂದ್ರೆ ಫುಲ್ ಟ್ರ್ಯಾಕ್ಟರ್ ತುಂಬಿಕೊಂಡು ಹೊನ್ನುಟಿಗೆಯವ್ರು ಹೋಗ್ತಿದ್ರು. ಈಗ ಎಲ್ಲರೂ ಜನ ಇವತ್ತು ನೋಡ್ರಿ, 1200 ಆಕಳ ಸಾಕುವುದು. ನಾ ಇಟ್ಟೇ ರೈತರಿಗೆ ಹೇಳ್ತೀನಿ, ಒಂದೇ ಆಕಳ ಸಾಕು ನೀವು.
ಗೊಡ್ಡೆ ಬಿತ್ತಲ್ಲ ನಮ್ಮಲ್ಲಿ ತಂದು ಬಿಡ್ರಿ, ಮತ್ತೆ ಗಬ್ಬು ಕಟ್ಕೊಂಡು ಹೋಯ್, ಮತ್ತೆ ಹೈನು ಹೊಡೀರಿ, ಮತ್ತೆ ಕಟ್ಟಲಿಲ್ಲ ಅಂದ್ರೆ ಮತ್ತೆ ತಂದು ಬಿಡ್ರಿ. ಯಾಕಂದ್ರೆ ಇವರು ಎಲ್ಲ ನಮ್ಮ ಮೆಕ್ಕೆಜೋಳ ದಂಟ ಗಿಂಟ ಎಲ್ಲ ಕೊಡ್ತಾರಪ್ಪ ರೈತರದು ಆದ್ರಪ್ಪ. ಯಾಕಂದ್ರೆ ಮೊನ್ನೆ ಒಂದು 300 ಟ್ರ್ಯಾಕ್ಟರ್ ನಮ್ಗೆ ಇದು ಬಂದೈತೆ, ನಾನೇ ಹೊಡೆದ್ರೆ ಮತ್ತೆ ಹೊರತೆ ಅದು. ಹಿಂಗಾಗಿ ಗೋ ಸಂಪತ್ತು ರಕ್ಷಣೆ ಮಾಡಬೇಕನ್ನುವಂಥದ್ದು ಇವತ್ತು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಎಲ್ಲಾರ್ದು ಜವಾಬ್ದಾರಿ, ಎಲ್ಲ ಒಬ್ಬ ರೈತಂದು ಅಷ್ಟೇ ಜವಾಬ್ದಾರಿ. ನಾವು ಮೇಲೆ ಮೇಲೆ ವಾರದಾಗ ಒಂದು ತಿಂಗಳ 2 ತಿಂಗಳು ಒಮ್ಮೆ ರೈತರದು ಕಾರ್ಯಕ್ರಮ. ಇವತ್ತು ಒಂದು ಗೋ ಸಂಪತ್ತು ಬಗ್ಗೆ ಇವತ್ತು ನಮ್ಮ ವಿಶ್ವ ಹಿಂದೂ ಪರಿಷತ್ನಿಂದ ಇವತ್ತು ನಮ್ಮಲ್ಲಿ ಕಾರ್ಯಕ್ರಮ ನಡೆದದ. ನಾವು ರೈತರಿಗೆ ಯಾವುದೇ ಕಾರ್ಯಕ್ರಮ ಮಾಡ್ತೀನಂದ್ರೆ ಮಾಡ್ರಪ್ಪ, ಶಿವನ ಮಠ ಏನೋ ನಮ್ದು ಹಳಿ ಶಿವನ ಮಂಟಪದ ಬಿಜಾಪುರ ತೆಗೆದು ಇಲ್ಲಿ ಅದನ್ನು ದೊಡ್ಡದು ಮಾಡಿ ಅದನ್ನು ಕೊಟ್ಟಿವಿ. ಆ ಕಡೆ ಒಂದು 500 ಮಂದಿ ರೈತರು, ಒಂದು 500 ಹೆಣ್ಮಕ್ಳು, 500 ಮಂದಿ ಪುರುಷರು ಒಂದು ಹಾಸ್ಟೆಲ್ ಮಾಡೀವಿ. ಒಂದೇ ಆಕಳಿದ್ರೆ 10 ಎಕರೆ ಒಕ್ಕಲ್ತನ ಎಷ್ಟು ಬೇಕು ನೋಡ್ರಿ. ಇವತ್ತು ಉಕ್ಕಲಿಯವ್ರದ್ದೆಲ್ಲ ನಮ್ಮ ಗೋಶಾಲೆಗೆ ಬರ್ತಾರೆ, ಹುಳಿ ಮಜ್ಜಿಗೆ ತೊಗೊಂಡು ಹೋಗ್ತಾರೆ 25 ರೂಪಾಯಿ ಲೀಟ್ರು. ಗೋಮೂತ್ರ ಮುಂಜಾನೆ 4ಕ್ಕನೇ ಗೋಮೂತ್ರ, ಯಾಕಂದ್ರೆ ಮೊದಲ ಆಕಳ ರಾತ್ರಿ ಏನು ಮೇವು ತಿಂದು ಮಕ್ಕೊಂಡಿರ್ತದಲ್ಲ, ಮೊದಲ ಏಳನೇ ಹೇಳ್ತದಲ್ಲ ಅದು 4, 4:30 ಬ್ರಹ್ಮಿ ಮುಹೂರ್ತದಾಗ ಹೇಳ್ತೈತೆ ಆಕಳ. ಅವಾಗ ನಾವು ಗೋಮೂತ್ರ ಹಿಡಿಬೇಕು, ಅದಷ್ಟೇ ಔಷಧಿ. ಅದನ್ನು ನಾವು ಹಿಡಿದು ಒಂದು ಲೀಟ್ರ್ ಒಬ್ಬ ಹಿಡಿದ ಅಂದ್ರೆ ನಮ್ಮಲ್ಲಿ ಅವನಿಗೆ 5 ರೂಪಾಯಿ ಕೊಡ್ತೀವಿ ನಾವು. ನಾವು ರೈತರಿಗೆ 30 ರೂಪಾಯಿ ಮಾರ್ತೀವಿ. ಹುಳಿ ಮಜ್ಜಿಗೆ, ಗೋಮೂತ್ರ, ಅಲ್ಲಿಂದ ನಮ್ಮದು ಇದು ಏನೋ ತುಪ್ಪ ನೋಡ್ರಿ, ಎಂಥ ಕಟಗರಿ ಕೊಟ್ಟಂತ ಅಂಥವು ಇಂಥ ಆಕಳು ಕೂಡಿ ದಿವಸ 260ರಿಂದ 70 ಲೀಟ್ರ್ ಹಿಂಡ್ತಾವ. ಒಂದು ದಿವ್ಸ ಬಿಟ್ರೆ ಒಂದು ದಿವ್ಸ ಒಂದು ಇದಿರ್ತದೆ. ಎಷ್ಟೋ ಸ್ವಾಮಿಗಳದು ಮಠದಾಗಿರುವಂಥವು ಯಾವುದೋ ರೈತ ಅವನ ಆಕಳ ಗೊಡ್ಡ ಬಿದ್ದೈತಂದ್ರ, ಕಟ್ಟಲಾಗೈತಂದ್ರ ಅಂತ ರೈತಗೆ ಹೇಳ್ತೀವಿ. ನಮ್ಮ ಸಿಂದಗಿ ಮಠ ಸ್ವಾಮಿಗಳದು ಒಂದು ಆಕಳ ಕಟ್ಟಲಾಗೈತಿ ಗೀರು, ನಾಳೆ ಇಲ್ಲಿ ತಂದು ಬಿಟ್ಟು ಬಿಡ್ರಪ್ಪ, ಅದು ಎಂದ ಕಟ್ಟಿ ಪಕ್ಕಾ ಕನ್ಫರ್ಮ್ ಆಗ್ತೈತಿ, ಒಯ್ದು ಬಿಡ್ರಿ. ಹಿಂಗೆ ರೈತರಿಗೂ ನಾವು ಸೌಲಭ್ಯ ಮಾಡಿ ಗಟ್ಟಿ ಅದು ಕಟ್ಟುದು. ಕಟ್ಲಿಕ್ಕಂದ್ರೆ ನಮ್ಮಲ್ಲಿ ತಂದು ಬಿಡ್ರಿ ನೀವು ಹನುಟಿಗೆ, ನಾವು ಸಾಕ್ತೀವಿ. 4-5 ತಿಂಗಳು ಗಬ್ಬ ಆದ ಮ್ಯಾಗ ಮತ್ತೆ ನೀವು ಬೆಣ್ಣೆ ತಗೊಳಕ್ಕೆ ಹೊಡ್ಕೊಂಡು ಹೋಗ್ರಿ, ನಮ್ದೇನು ತಕರಾರಿಲ್ಲ.
ಯಾಕಂದ್ರೆ ನಿಮ್ಮ ಉಪಕಾರನೂ ನಮಗೆ ಭಾಳ ಐತಿ. ರೈತರು ಮನಸ್ಸು ಯಾವಾಗಲೂ ದೊಡ್ಡದಿರ್ತದೆ. ಮೆಕ್ಕೆಜೋಳ ರಾಶಿ ನಡೀತಂದ್ರೆ ನೋಡ್ರಿ, ನಮ್ಮ ಇದಕ್ಕೆ ಹೇಳ್ಬಿಡ್ತಾರೆ, ಬಂದು ಎಲ್ಲ ನಮಗೆ ಕೊಡ್ತಾರೆ ಮೆಕ್ಕೆಜೋಳ ದಂಟ. ನಾವು ಅಲ್ಲೇ ಹೋಗಿ ಕೊರ್ಕೊಂಡು ತಂದು ನಮ್ಮಲ್ಲಿ ಹೋಗಿತೀವಿ. 80 ಎಕರೆದಾಗ ಹಸಿ ಮೇವು ಮಾಡಿಬಿಟ್ಟಿವಿ. ಹಸಿ ಮೇವು ಅದನ್ನು ಮಿಕ್ಸ್ ಮಾಡಿ ಹಾಕ್ತೀವಿ. ಈಗ ನಮ್ಮ ಇದು ಇಥನಾಲ್ ಫ್ಯಾಕ್ಟ್ರಿ ಮಾಡಿರಪ್ಪ, ಅದ್ರದ್ದು DDGS ಅಂತ ಬರ್ತೈತೆ.